ದಯವಿಟ್ಟು ವಂದೇ ಮಾತರಂ ಹಾಗೂ ಜನಗಣಮನವನ್ನು ಹಾಡಿದಂಥ ಶ್ರೀ ದೀಪಕ್ ಪೈ ಅವರು ವೇದಿಕೆಗೆ ಬಂದು ತಮ್ಮ ಸಣ್ಣ ಗೌರವವನ್ನು ಸ್ವೀಕರಿಸಬೇಕು. ಹರೀಶ್ ಶೆಟ್ಟಿ ಅವರು ವೇದಿಕೆಗೆ ಬಂದು ಈ ಒಂದು ಕಾರ್ಯಕ್ರಮ ನೆರವೇರಿಸಿಕೊಡ್ಬೇಕಂತ ಕೇಳಿಕೊಳ್ತಾ ಇದ್ದೇನೆ, ಸ್ವೀಕರಿಸಿ ಹೋಗ್ಬೇಕಂತ ಕೇಳಿಕೊಳ್ತಾ ಇದ್ದೇವೆ. ನಿರ್ವಹಣೆಗಾಗಿ ನಾನು ಧ್ವನಿವರ್ಧಕವನ್ನು ನನ್ನ ಮಿತ್ರರಾದ.
ಆತ್ಮೀಯರೇ,
ಎಲ್ಲರಿಗೂ ಗೊತ್ತಿದೆ, 1947 ಆಗಸ್ಟ್ 15ರಂದು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿತು. ಆ ಪ್ರಯುಕ್ತ ಈ ದಿನ ಮಾರ್ಗನ್ ಗೇಟಿನ ಸ್ವಾತಂತ್ರ್ಯೋತ್ಸವದ ಸಮಿತಿಯವರು ಸುಮಾರು 16 ವರ್ಷಗಳಿಂದ ಸ್ವಾತಂತ್ರ್ಯೋತ್ಸವದ ಆಚರಣೆಯನ್ನು ಮಾಡಿ ಅಶಕ್ತರಿಗೆ ಧನ ಸಹಾಯವನ್ನು ಮಾಡುವ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು, ಸೇವೆಯನ್ನು ಮಾಡುತ್ತಿದ್ದಾರೆ. ಬಹಳ ಸಂತೋಷದ ವಿಷಯ ಆಗಿದೆ. ಈ ಸಂದರ್ಭದಲ್ಲಿ ವೇದಿಕೆ ಮೇಲಿರುವ ಗೌರವಾನ್ವಿತ ಈ ಧ್ವಜಾರೋಹಣ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಂತಹ ಉದ್ಯಮಿಯಾದ ಶ್ರೀ ಶಶಿಧರನ್ ಜಿ ಅವರೇ, ತಾವೆಲ್ಲರೂ ಇಲ್ಲಿ ಭಾಗವಹಿಸಿರುತ್ತೀರಿ ಈ ಸಮಾರಂಭಕ್ಕೆ. ಈಗ ತಾನೇ ನಮ್ಮ ಶಶಿಧರ್ ಅವರು ಧ್ವಜಾರೋಹಣ ಕಾರ್ಯಕ್ರಮವನ್ನು ನೆರವೇರಿಸುತ್ತಿರುತ್ತಾರೆ. ನಾವು ಈ ಸ್ವಾತಂತ್ರ್ಯ ದಿನಾಚರಣೆಯನ್ನು ಇಷ್ಟು ವಿಜೃಂಭಣೆಯಿಂದ ಯಾಕೆ ಆಚರಣೆ ಮಾಡ್ತೇವೆ? ನಮಗೊಂದು ಪ್ರಶ್ನೆ ಮೂಡುವುದು ಸಹಜ ಆಗಿದೆ. ಎಲ್ಲ ನಾವು ಭಾರತ ದೇಶ ಎಂಬುದು ಒಂದು ಹಬ್ಬಗಳ ರಾಷ್ಟ್ರ. ಭಾರತ ದೇಶ ಒಂದು ಹಬ್ಬಗಳ ರಾಷ್ಟ್ರ.
ಈ ಹಬ್ಬಗಳು ಪ್ರತಿ ರಾಜ್ಯಕ್ಕೂ, ಪ್ರತಿ ಜಿಲ್ಲೆಗೂ, ಪ್ರತಿ ಪ್ರದೇಶಕ್ಕೂ, ಪ್ರತಿ ಜಾತಿಗೂ, ಪ್ರತಿ ಧರ್ಮಕ್ಕೂ, ಪ್ರತಿ ಭಾಷೆಗೂ ಅನ್ವಯ ಆಗುವ ಕೆಲವು ಹಬ್ಬಗಳಿರ್ತವೆ. ಆದರೆ ಈ ಸ್ವಾತಂತ್ರ್ಯ ಉತ್ಸವ, ಸ್ವಾತಂತ್ರ್ಯ ದಿನಾಚರಣೆ ಇದೊಂದು ಇಡೀ ರಾಷ್ಟ್ರದ ಹಬ್ಬ. ಇದನ್ನು ಎಲ್ಲರೂ ಯಾವುದೇ ಪಕ್ಷ ಇಲ್ಲದೆ, ಯಾವುದೇ ಜಾತಿ ಇಲ್ಲದೆ, ಯಾವುದೇ ಮತ ಇಲ್ಲದೆ, ಯಾವುದೇ ರಾಜ್ಯ ಇಲ್ಲದೆ, ಯಾವುದೇ ಭಾಷೆ ಇಲ್ಲದೆ ಇದನ್ನು ನಾವು ಆಚರಣೆ ಮಾಡ್ತಾ ಇದ್ದೇವೆ. ಆಚರಣೆ ಮಾಡುವಂಥದ್ದು ನಮ್ಮ ಒಂದು ಜನ್ಮಸಿದ್ಧ ಹಕ್ಕು ಹೌದು. ಇವತ್ತು ಒಂದು ವಿಶೇಷ ದಿನ. ಎಲ್ಲರೂ ಒಳ್ಳೆಯ ಬಟ್ಟೆ ಹಾಕಿಕೊಂಡು ತ್ರಿವರ್ಣ ಧ್ವಜವನ್ನು ಹಾರಾಟ ಮಾಡ್ತೇವೆ. ಪ್ರತಿ ಮನೆಯಲ್ಲಿಯೂ ಹಾರಾಟ ಮಾಡ್ತೇವೆ. ಪ್ರತಿ ಕೇಂದ್ರ ಸ್ಥಳಗಳಲ್ಲಿ, ಪ್ರತಿ ನಗರಗಳಲ್ಲಿ, ಶಾಲಾ ಕಾಲೇಜುಗಳಲ್ಲಿ, ಪೊಲೀಸ್ ಠಾಣೆಗಳಲ್ಲಿ, ಪೊಲೀಸ್ ಕೇಂದ್ರ ಕಚೇರಿಗಳಲ್ಲಿ ಸಹ ಧ್ವಜಾರೋಹಣ ಮಾಡಿ ಧ್ವಜಕ್ಕೆ ವಂದನೆಯನ್ನು ನಾವು ಅರ್ಪಣೆ ಮಾಡ್ತಾ ಇದ್ದೇವೆ. ಯಾಕೆ ಈ ರೀತಿ ಸಂಭ್ರಮದ ಆಚರಣೆ ಮಾಡ್ತೇವೆ ಅಂತ ಹೇಳಿದರೆ, ಈ ಸ್ವಾತಂತ್ರ್ಯ 1947 ಆಗಸ್ಟ್ 15ರಂದು ನಮಗೆ ಸ್ವಾತಂತ್ರ್ಯ ಸಿಕ್ಕಿತು. ಇದರ ಹಿಂದೆ ತುಂಬ ಜನರು ಬಲಿದಾನಗೈದಿದ್ದಾರೆ, ತುಂಬ ಶ್ರಮಪಟ್ಟಿದ್ದಾರೆ, ತ್ಯಾಗ ಮಾಡಿದ್ದಾರೆ, ಗಲ್ಲಿಗೇರಿಸಿದ್ದಾರೆ ಬಂಧುಗಳೇ. ಆ ನೆನಪಿಗಾಗಿ ನಾವು ಈಗ ಈ ಸ್ವಾತಂತ್ರ್ಯ ಉತ್ಸವವನ್ನು ಆಚರಣೆ ಮಾಡ್ತೇವೆ. ನಾವು ಹಿಂದೆ ಬ್ರಿಟಿಷರು ನಮ್ಮ ದೇಶಕ್ಕೆ ವ್ಯಾಪಾರಕ್ಕಾಗಿ ಬಂದವರು. ವ್ಯಾಪಾರಕ್ಕಾಗಿ ಬಂದವರು ಇಡೀ ದೇಶವನ್ನು ಆಳ್ವಿಕೆ ಮಾಡಲಿಕ್ಕೆ ಶುರು ಮಾಡಿದರು. ನಮ್ಮನ್ನು ಇಡೀ ನಮ್ಮ ಭಾರತ ಸಂಸ್ಕಾರ ಸಂಸ್ಕೃತಿಗೆ ವಿರುದ್ಧವಾದ ರೀತಿಯಲ್ಲಿ ಅವರದೇ ಆದಂತಹ ನೀತಿ ನಿಯಮಗಳನ್ನು ಜಾರಿಗೆ ತಂದರು. ಇದು ನಮಗೆ ತುಂಬ ಕೋಪವನ್ನು ತಂದಿತು, ಸಿಟ್ಟನ್ನು ತಂದಿತು. ಅದಕ್ಕಾಗಿ ಭಾರತೀಯರೆಲ್ಲ ಆಗ ಒಟ್ಟಿಗೆ ಕೂಡಿಸಿ ನಾವು ಸ್ವಾತಂತ್ರ್ಯರಾಗಬೇಕು ಎಂಬ ಒಂದು ಹಂಬಲನ್ನು ಇಟ್ಟುಕೊಂಡು ಸ್ವಾತಂತ್ರ್ಯವನ್ನು ಹೋರಾಟಕ್ಕೆ ಧುಮುಕಿದರು ಬಂಧುಗಳೇ. ಆಸಕ್ತರಿಗೆ ಸಹಾಯ ಮಾಡೋದು ಇದು ಬಹಳ ಸಂತೋಷ ಸಂಗತಿ. ಅವರಿಗೆ ದೇವರು ಆಯುರಾರೋಗ್ಯ ಅನುಗ್ರಹವನ್ನು ಅವರ ಸದಸ್ಯರಿಗಾಗಲಿ ಸಮಿತಿಯವರಿಗಾಗಲಿ ಕೊಡಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ ಕಂಡು. ಅದೇ ರೀತಿ ನೋಡಿ, ನಮ್ಮ ದೇಶದಲ್ಲಿ ಇದು ವಿಶಿಷ್ಟವಾದಂಥ ಒಂದು ದೇಶ. ಬೇರೆ ಯಾವುದೇ ನೀವು ದೇಶಕ್ಕೆ ಹೋದರೂ ಈ ರೀತಿಯ ಒಂದು ಸಂಸ್ಕಾರ ಸಂಸ್ಕೃತಿ ಇರುವ ದೇಶ ನಮ್ಮಲ್ಲಿ ಕಾಣಲಿಕ್ಕಿಲ್ಲ. ನಮ್ಮಲ್ಲಿ ಒಗ್ಗಟ್ಟಿನ ಕೊರತೆ ಇದೆ ಬಂಧುಗಳೇ. ನಾವೆಲ್ಲ ಒಗ್ಗಟ್ಟಿನಲ್ಲಿದ್ದರೆ ಯಾವ ದೇಶದವರಿಗೂ ನಮ್ಮಲ್ಲಿ ಪ್ರವೇಶ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ.
ನೋಡಿ, ನಾನು ಅದಕ್ಕೆ ಒಂದು ಪೂರಕವಾದ ಒಂದು ಸಣ್ಣ ಕಥೆಯನ್ನು ಹೇಳ್ತೇನೆ. ಒಂದು ಸಲ ಅರಣ್ಯಕ್ಕೆ ಒಂದು ಸುದ್ದಿ ಬಂತಂತೆ. ಏನಂದರೆ, ಮನುಷ್ಯ ಭೂಮಿಯನ್ನು ಅಗಿತಾ ಇದ್ದಾನೆ, ಕಬ್ಬಿಣವನ್ನು ಇನ್ನು ಕಂಡು ಹುಡುಕ್ತಾ ಇದ್ದಾನೆ, ಈ ಕಬ್ಬಿಣದಿಂದ ಅರಣ್ಯದ ಸರ್ವನಾಶ ಗ್ಯಾರಂಟಿ ಅಂತ. ಅರಣ್ಯ ಆಗ ನೆಗಡಿತಂತೆ, ಮನುಷ್ಯನಿಂದ ಇಷ್ಟು ದೊಡ್ಡ ಅರಣ್ಯವನ್ನು ನಾಶ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ನೆಗಡಿತಂತೆ. ಸ್ವಲ್ಪ ದಿನಗಳ ನಂತರ ಇನ್ನೊಂದು ಸುದ್ದಿ ಬಂತಂತೆ, ಮನುಷ್ಯ ಭೂಮಿಯಿಂದ ಅಗೆದು ಕಬ್ಬಿಣವನ್ನು ತೆಗೆದಾಯಿತು, ಇನ್ನು ಅರಣ್ಯ ನಾಶ ಗ್ಯಾರಂಟಿ ಅಂತ ಹೇಳಿ. ಆಗ ಸಹ ಅರಣ್ಯ ನೆಗಾಡಿತಂತೆ, ಸಾಧ್ಯ ಇಲ್ಲಪ್ಪ, ಇಷ್ಟು ದೊಡ್ಡ ಅರಣ್ಯವನ್ನು ಮನುಷ್ಯನೊಂದಿಗೆ ಸಾಧ್ಯವೇ ಇಲ್ಲ ಅಂತೇಳಿ. ಸ್ವಲ್ಪ ದಿನಗಳ ನಂತರ ಒಂದು ಸುದ್ದಿ ಬಂತಂತೆ, ಆ ಕಬ್ಬಿಣದಿಂದ ಚೂಪಾದ ಹರಿತವಾದ ಒಂದು ಕೊಡಲಿಯನ್ನು ನಿರ್ಮಾಣ ಮಾಡಿದ್ದಾನೆ ಮನುಷ್ಯ, ಇನ್ನು ಅರಣ್ಯ ನಾಶ ಗ್ಯಾರಂಟಿ ಅಂತೇಳಿ. ಆಗಲೂ ಸಹ ಅರಣ್ಯ ನೆಗಡಿತಂತೆ, ಸಾಧ್ಯ ಇಲ್ಲ ಮನುಷ್ಯನಿಗೆ ಆ ಕೊಡಲಿಯಿಂದ ನಾಶ ಮಾಡಲಿಕ್ಕೆ ಇಷ್ಟು ದೊಡ್ಡ ಅರಣ್ಯವನ್ನು ಅಂತ. ಸ್ವಲ್ಪ ತಿಂಗಳ ನಂತರ ಮತ್ತೊಂದು ನೀವು ಸುದ್ದಿ ಬಂತಂತೆ, ಆ ಚೂಪಾದ ಕೊಡಲಿಗೆ ಒಂದು ಮರದ ತುಂಡನ್ನು ಸೇರಿಸಿದ್ದಾನೆ, ಆ ಹ್ಯಾಂಡಲನ್ನು ಸೇರಿಸಿದ್ದಾನೆ ಮನುಷ್ಯ ಅಂತ. ಆಗ ಕಾಡು ಹೆದರಿಕೆಯಿಂದ ನಡುಗಿತಂತೆ, ಇನ್ನು ನಮ್ಮ ನಾಶ ಗ್ಯಾರಂಟಿ ಅಂತ. ಯಾಕಂತ ಹೇಳಿದರೆ ಅಲ್ಲಿ ಹೋಗಿ ನಮ್ಮವನು ಒಬ್ಬ ಸೇರಿಕೊಂಡಿದ್ದಾನೆ, ಆದ್ರಿಂದ ಈ ಕಾಡು ನಾಶ ಗ್ಯಾರಂಟಿ ಅಂತ. ಇದು ಯಾಕೆ ಹೇಳ್ತಾ ಇದ್ದಾನೆ ಬಂಧುಗಳೇ, ಯಾವಾಗಲೂ ನಮ್ಮೊಳಗಿದ್ದು ನಮ್ಮಲ್ಲಿ ಬೆರೆತುಕೊಂಡು ನಮ್ಮ ಆಟೋಟ ಇದರಲ್ಲಿ ಭಾಗಿಯಾಗಿಕೊಂಡು ವಿರೋಧಿಗಳ ಹತ್ರ ಹೋಗಿ ಅವು ಕೈ ಚಾಚಿದರೆ ಆಗ ನಮ್ಮ ಸೋಲು ಗ್ಯಾರಂಟಿ. ಆದ್ದರಿಂದ ನೀವು ತಿಳಿದುಕೊಳ್ಬೇಕು, ನಿಮ್ಮ ಸಂಬಂಧದೊಳಗೆ ನಿಮ್ಮ ಮಿತ್ರತ್ವದೊಳಗೆ ತೊಡಗಿಸಿಕೊಂಡವನು ವಿರೋಧದ ಹತ್ರ ಯಾರ ಹತ್ರ ಒಟ್ಟಿಗೆ ಇದ್ದರೆ ಅವನ ಹತ್ರ ನಿಮಗೆ ಸೋಲು ಗ್ಯಾರಂಟಿ ಎಂಬುದನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ. ಅದೇ ರೀತಿ ನಾನು ಈಗ ಪೊಲೀಸ್ ಇಲಾಖೆ ಇದ್ದುದರಿಂದ ಒಂದು ಇಲಾಖೆಯ ಬಗ್ಗೆ ಒಂದೆರಡು ಮಾತಾಡಲಿಕ್ಕೆ ನಾನು ಇಚ್ಛೆ ಪಡ್ತೇನೆ.
ಅಂತೆ ನಮ್ಮ ಈ ಕಾರ್ಯಕ್ರಮವನ್ನು ನಿರೂಪಣೆ ಮಾಡಿದಂಥ ಸುಬ್ರಹ್ಮಣ್ಯರಾವ್ ಹಾಗೂ ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ವಂದೇ.